Welcome back to Ayush and Akanksha YouTube channel. ನಾನು ಇವತ್ತು ಬ್ರಹ್ಮಾವರದ ಕೃಷಿ ಮೇಳದಲ್ಲಿದ್ದೇನೆ. ಇದು ನಮ್ಮ ಊರಿನ ಕೃಷಿ ಮೇಳ. ನಮ್ಮ ಊರಿನ ಕೃಷಿ ಮೇಳದಲ್ಲಿ ಯಾವೆಲ್ಲ ಸ್ಟಾಲ್ಗಳು ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ನೀವು ಹಲವಾರು ವಿಧದ ಗಿಡಗಳನ್ನು ನೋಡಬಹುದು. ತರಕಾರಿ ಗಿಡಗಳು ಇರಬಹುದು ಅಥವಾ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಇದೆಲ್ಲವನ್ನ ನೋಡುವಾಗ ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳಬಹುದು. ಗಿಡಗಳ ಜೊತೆಗೆ ಬೀಜಗಳು ಹಾಗೆ ಗಡ್ಡೆಗಳನ್ನು ಕೂಡ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಈ ಗಿಡಗಳನ್ನು ನಡಲು ಬೇಕಾದಂತಹ ಗ್ರೋ ಬ್ಯಾಗ್ ಹಾಗೂ ಕೋಕೋಪೀಟ್ನ ಒಂದು ಸ್ಟಾಲನ್ನು ನೀವು ಇಲ್ಲಿ ನೋಡ್ತಾ ಇರಬಹುದು. ಇಲ್ಲಿ ಬೇರೆ ಬೇರೆ ಸೈಜ್ನ ಗ್ರೋ ಬ್ಯಾಗ್ಗಳು ಸಿಗ್ತದೆ. ಸೈಜ್ಗೆ ಅನುಗುಣವಾಗಿ ಇದರ ಒಂದು ರೇಟ್ ಇದೆ ಅಂತ ಹೇಳಬಹುದು. 9 by 9.
9 by 9.
ಹಾಂ.
100ಗೆ 4.
100ಗೆ 4, ಹಾಂ.
ಇದು 12 ಬೈ 12, 100ಗೆ 3. ಇದು 15 ಬೈ 15, 100ಗೆ 2.
100ಗೆ 2.
ಇದು 18 ಬೈ 18.
ಇದೆಷ್ಟು?
200ಗೆ 3.
200 3ಯಾ? ಹಾಂ.
ಇದು ಕೋಕೋ.
ಕೋಕೋಪೀಟಿಗೆ?
10 ರೂಪಾಯಿ.
ಕೋಕೋಪೀಟು?
ಅದು 2 ಕೆಜಿ ಬ್ರಿಕ್ಸಿಗೆ 100 ರುಪೀಸ್, 1 ಕೆಜಿ ಆದರೆ 50 ರುಪೀಸ್.
ಹಾಗೆಯೇ ಇಲ್ಲಿ ಕೃಷಿ ಉಪಕರಣಗಳನ್ನು ಒಳಗೊಂಡಿರುವಂತಹ ಹಲವಾರು ಸ್ಟಾಲ್ಗಳು ಬಂದಿದೆ ಅಂತ ಹೇಳ್ಬಹುದು. ಕೃಷಿಕರಿಗೆ ಈ ರೀತಿಯ ಕೃಷಿ ಮೇಳ ತುಂಬಾನೇ ಉಪಯುಕ್ತ ಆಗ್ತದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಕೃಷಿಕರಿಗೆ ಬೇಕಾದಂತಹ ಉಪಕರಣಗಳು, ಸಲಕರಣೆಗಳು, ಗಿಡಗಳು, ಹಾಗೆ ಗಿಡಗಳಿಗೆ ಹಾಕುವಂತಹ ಗೊಬ್ಬರಗಳು, ಗಿಡಗಳನ್ನು ಬೆಳೆಸಲು ಬೇಕಾದಂತಹ ಪಾಟ್ಗಳು, ಗ್ರೋ ಬ್ಯಾಗ್ಗಳು ಎಲ್ಲವೂ ಕೂಡ ಒಂದೇ ಕಡೆ ಸಿಗ್ತಾ ಇದೆ.
ಮೇಡಮ್, ಈಚೆ ನೋಡಿದ್ರ? ಬನ್ನಿ. ಶುಂಠಿ ಕಷಾಯ ನೋಡಿ, ಕೆಮ್ಮು ಕಫಕ್ಕೆ ಒಳ್ಳೆ ಆಗುತ್ತೆ. ಹಿಡೀರಿ, ಟೇಸ್ಟ್ ನೋಡ್ಲಿಕ್ಕೆ ಏನು ತೊಂದರೆ ಇಲ್ಲ. ಬನ್ನಿ, ಬಾಯಿಗೆ ಹಾಕಿ ನೋಡಿ. ಕೆಮ್ಮಿಗೆ, ಕಫಕ್ಕೆ, ಶೀತಕ್ಕೆ, ನೆಗಡಿಗೆ, ಅಲರ್ಜಿ, ಗಂಟಲು ನೋವು ಎಲ್ಲದಕ್ಕೂ ಒಳ್ಳೆ ಆಗುತ್ತೆ. ಮನೇಲಿ ನೀರಿಗೆ ಹಾಕಿ ಕುದಿಸಿ ಕುಡಿಬೇಕು. ಒಳ್ಳೆ ಕಫ ಎಲ್ಲ ಇದ್ರೆ ಕರಗುತ್ತೆ. ಹಾಲಿಗೆ ಹಾಕಿದ್ರೆ ಕಫ ಕರಗಲ್ಲ, ನೀರಿಗೆ ಯೂಸ್ ಮಾಡಿದ್ರೆ ಕಫ ಕರಗುತ್ತೆ. ಮಕ್ಕಳಿಗೆ, ಮನೇಲಿ ಏಜ್ಡ್ ಪರ್ಸನ್, ಇಡೀ ಫ್ಯಾಮಿಲಿ ಯೂಸ್ ಮಾಡಿ, ಒಳ್ಳೇದಾಗುತ್ತೆ. ಅಥವಾ ಮಕ್ಕಳು ಕುಡಿಯಲ್ಲ ಅಂದ್ರೆ ಜೇನುತುಪ್ಪ ಇದ್ರು ಚಂದ ಮಾಡಿ ಮಿಕ್ಸ್ ಮಾಡಿ ತಿನ್ಸಿ, ಕಫ ನೀರಾಗುತ್ತೆ, ಒಳ್ಳೆ ಆಗುತ್ತೆ. ಇದು ಎಲ್ಲ ಪೈನ್.
ಎಷ್ಟದು?
100 ಅದು.
100.
ಇದು ಎಲ್ಲ pain, back pain, neck pain, shoulder pain, joint pain, ಮೂಗ್ ಕಟ್ಟತ್ತಲ್ಲ.
ಹಾಗೆಯೇ ಇಲ್ಲಿ ಹಲವಾರು ಊರುಗಳಿಂದ ನರ್ಸರಿಯವರು ಬಂದು ಅವರ ಗಿಡಗಳನ್ನು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಿರುವಂತಹ ಗಿಡಗಳ ಸ್ಟಾಲನ್ನು ನೋಡಲಿಕ್ಕೆ ತುಂಬಾನೇ ಖುಷಿ ಆಗ್ತದೆ. ಹೂವಿನ ಪ್ರಿಯರಿಗಂತೂ ಇದೊಂದು ಖುಷಿ ನೀಡುವಂತಹ ಜಾಗ ಅಂತ ಹೇಳ್ಬಹುದು. ಈ ಕೃಷಿ ಮೇಳದಲ್ಲಿ ಹಲವಾರು ವಿಧದ ಹೂವಿನ ಗಿಡಗಳು, ಹಲವಾರು ಬಣ್ಣದ ಹೂವಿನ ಗಿಡಗಳು ಜನರನ್ನ ಆಕರ್ಷಿಸುತ್ತಾ ಇದೆ ಅಂತಲೇ ಹೇಳ್ಬಹುದು.
ಈ ನರ್ಸರಿಯ ಸ್ಟಾಲ್ನಲ್ಲಿ ಹಲವಾರು ವಿಧದ ಗಿಡಗಳನ್ನು ನೀವು ನೋಡ್ತಾ ಇರಬಹುದು. ಆ ಗಿಡಗಳನ್ನು ಸುಂದರವಾಗಿ ಜೋಡಿಸಿಟ್ಟಿದ್ದಾರೆ. ಈ ಒಂದು ಸ್ಟಾಲ್ನಲ್ಲಿ ತುಂಬ ವೆರೈಟಿಯ ಹೂವಿನ ಗಿಡಗಳಿವೆ, ಹಾಗೆಯೇ ಹಣ್ಣಿನ ಗಿಡಗಳಿವೆ. ಮಾವಿನ ಹಣ್ಣಿನಲ್ಲಿಯೂ ಕೂಡ ತುಂಬ ವೆರೈಟಿಯ ಮಾವಿನ ಹಣ್ಣು, ಹಾಗೆ ಹಲಸಿನಲ್ಲೂ ಕೂಡ ತುಂಬ ವೆರೈಟಿಯ ಹಲಸಿನ ಹಣ್ಣು, ಹಾಗೆ ಚಿಕ್ಕ ಚಿಕ್ಕ ಗಿಡಗಳಲ್ಲಿಯೇ ಪೇರಳೆಕಾಯಿ ಕೂಡ ಆಗಿದೆ. ಇದೇ ರೀತಿಯಾಗಿ ಹಲವಾರು ಸ್ಟಾಲ್ಗಳು ಈ ಕೃಷಿ ಮೇಳದಲ್ಲಿದೆ. ಬ್ರಹ್ಮಾವರದ ಈ ಕೃಷಿ ಮೇಳ ಅಕ್ಟೋಬರ್ 11 ಮತ್ತು 12ರಲ್ಲಿ ನಡೀತಾ ಇದೆ. ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ ಅಕ್ಟೋಬರ್ 11ರಂದು. ನೀವಿನ್ನೂ ಈ ಕೃಷಿ ಮೇಳಕ್ಕೆ ಬರದೇ ಇದ್ದಲ್ಲಿ ನಾಳೆ ಬರಬಹುದು. 2025ರ ಬ್ರಹ್ಮಾವರ ಕೃಷಿ ಮೇಳದಲ್ಲಿ ನೀವು ಕೂಡ ಪಾಲ್ಗೊಳ್ಳಿ.
ದೊಡ್ಡದಿತ್ತಲ್ಲ? ಹಾ, ಹೌದು, 1800.
ಇದು ಎರೆಹುಳು ಗೊಬ್ಬರ, ಕಂಪೋಸ್ಟ್ ಗೊಬ್ಬರ ಮಾಡಬೇಕಾದ್ರೆ ಉಪಯೋಗಿಸುವಂತಹ ಒಂದು ಗ್ರೋ ಬ್ಯಾಗ್. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು ಅಡಿಕೆ ಸುಲಿಯುವ ಯಂತ್ರ. ಒಣ ಅಡಿಕೆಯನ್ನು ಇದರ ಒಳಗೆ ಹಾಕಿದರೆ ಹೊರಗಡೆ ಬರುವಾಗ ಸಿಪ್ಪೆ ತೆಗೆದು ಒಳಗಿನ ಭಾಗ ಮಾತ್ರ ಹೊರಗಡೆ ಬರ್ತಾ ಇದೆ. ಅಡಿಕೆ ತೋಟ ಇರುವವರಿಗೆ ಇದೊಂದು ಉಪಯುಕ್ತವಾದ ಒಂದು ಯಂತ್ರ ಅಂತ ಹೇಳ್ಬಹುದು.
ಇಲ್ಲಿ ಕೃಷಿಗೆ ಸಂಬಂಧಿಸಿದ ವಸ್ತುಗಳ ಮಳಿಗೆಗಳಲ್ಲದೆ ಮಣ್ಣಿನ ಪಾತ್ರೆಗಳ ಮಳಿಗೆಗಳು ಕೂಡ ಆಕರ್ಷಣೀಯವಾಗಿತ್ತು. ಭತ್ತಗಳಲ್ಲಿ ಇರುವಂತಹ ಹಲವಾರು ತಳಿಗಳನ್ನು ನಮಗೆ ಪರಿಚಯಿಸುವ ಸಲುವಾಗಿ ಇಲ್ಲಿ ಭತ್ತಗಳ ವಿವಿಧ ತಳಿಗಳ ಪ್ರದರ್ಶನವನ್ನ ನಡೆಸ್ತಾ ಇದ್ದಾರೆ. ಹಾಗೆಯೇ ಹಳೆ ವಸ್ತುಗಳ ಪ್ರದರ್ಶನವನ್ನು ಕೂಡ ಇಲ್ಲಿ ನಡೆಸ್ತಾ ಇದ್ದಾರೆ. ಇಲ್ಲಿ ವಿವಿಧ ತಳಿಯ ಗೇರು ಬೀಜಗಳನ್ನು ಕೂಡ ನೀವು ನೋಡ್ತಾ ಇರಬಹುದು. ನಮಗೆ ಇಲ್ಲಿ ನೋಡುವಾಗ ಒಂದೇ ರೀತಿಯಲ್ಲಿ ಕಾಣಿಸಿದ್ರೂ ಕೂಡ ಅದರಲ್ಲಿ ವಿವಿಧ ತಳಿಗಳಿವೆ. ಹಾಗೆಯೇ ಇಲ್ಲಿ ವಿವಿಧ ತಳಿಯ ಅರಿಶಿನದ ಗಿಡಗಳನ್ನು ನೀವು ನೋಡ್ತಾ ಇರಬಹುದು.
ಆಗಲ್ಲ. ಸೊ ಇತ್ತೀಚೆಗೆ ನಾವು ನೋಡಿರುವಂತದ್ದು ನಮ್ಮ ಒಂದು ರಿಸರ್ಚ್ ಬ್ಲಾಕ್ ಅಲ್ಲಿ ನಾವು ಗ್ರಾಫ್ಟ್ ಮಾಡಿರುವಂತ ಒಂದು ಕಾಳುಮೆಣಸಿನ ಗಿಡ ಹಾಕಿದ್ದೆ. ಸೊ ಹಾಗೆ ನಾನು ಸ್ವಲ್ಪ ಈ ಕಾಳುಮೆಣಸಲ್ಲಿ ಎಲ್ಲರೂ ಸ್ಟಡಿ ಮಾಡ್ತಾರೆ ಏನಂದ್ರೆ.
ರೀತಿ ಕಾಣುವಂತ ಅದ್ರ ಬೀಜ ಕಣಗಳು ನೀರು ಸಿಕ್ಕರೆ ಸಾಕು, ಆ ನೀರಿನಲ್ಲಿ ಈಜುತ್ತಾ ಏನ್ ಮಾಡ್ತವೆ, ಬೇರುಗಳಿಗೆ ನುಗ್ತವೆ. ಬೇರುಗಳಿಗೆ ನುಗ್ಗಿಬಿಟ್ಟು ಬೇರುಗಳ ಸಂಪೂರ್ಣವಾದಂಥ ಆ ಒಂದು ನ್ಯೂಟ್ರಿಯೆಂಟ್ನ ಹೀರ್ಕೊಂಡ್ಬಿಟ್ಟು ಬೇರುಗಳ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಬೇರುಗಳ ಬೆಳವಣಿಗೆ ಯಾವಾಗ ಕುಂಠಿತಗೊಳ್ಳುತ್ತಲ್ಲ, ಅಲ್ಲಿಂದ ನಿಮ್ಗೆ ಏನಾಗುತ್ತೆ, ಮೇಲೆ ಎಲೆಗಳು ಜೋತ್ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತವೆ, ಹಳದಿ ಬಣ್ಣಕ್ಕೆ ತಿರುಗ್ತವೆ. ನಿಮಗೆ ಮೇ ಜೂನಲ್ಲಿ ಆರಂಭ ಆದಂಥ ಒಂದು ಬಾಧೆ ಸೆಪ್ಟೆಂಬರ್ ನವೆಂಬರಲ್ಲಿ ಲಕ್ಷಣ ಕಾಣೋದು, ಸ್ಲೋ ಆಗಿ ಹೋಗುತ್ತೆ ಅದು ಕೆಳಗಡೆ ಇರುವಂಥ ಒಂದು ರೋಗಾಣು.
ಈ ಕೃಷಿ ಮೇಳದಲ್ಲಿ ಹಿರಿಯರಿಗೆ ಮಾತ್ರವಲ್ಲದೆ ಮಕ್ಕಳಿಗಾಗಿ ಆಟಿಕೆಗಳ ಮಳಿಗೆಗಳು ಕೂಡ ಬಂದಿದೆ. ಹಾಗೆಯೇ ಈ ಕೃಷಿ ಮೇಳದಲ್ಲಿ ಹಲವಾರು ಫುಡ್ ಸ್ಟಾಲ್ಗಳು ಹಾಗೆಯೇ ಜ್ಯೂಸ್ ಸೆಂಟರ್ಗಳನ್ನು ಕೂಡ ನೀವು ನೋಡಬಹುದು.
ಉಪ್ಪಿನಕಾಯಿ, ಮಾವಿನಕಾಯ್ದು, ಆಮೇಲೆ ನಿಂಬೆದು, ನೆಲ್ಲಿದು, ಅಂಬಟೆದು, ಎಲ್ಲ ಥರದ ಉಪ್ಪಿನಕಾಯಿ ಉಂಟು.
2025ರ ಕೃಷಿ ಮೇಳ ಹೇಗೆಲ್ಲ ನಡೀತಾ ಇದೆ, ಯಾವೆಲ್ಲ ಸ್ಟಾಲ್ಗಳು ಬಂದಿದೆ, ಯಾವೆಲ್ಲ ಕೃಷಿ ಉಪಕರಣಗಳು ಬಂದಿದೆ, ಯಾವೆಲ್ಲ ಗಿಡಗಳು ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.